दो हज़ार चौबीस आ रहा वे, क्या कर रहा?
ಮೈತ್ರಿ ಗಂಡ್ ಮಾರ.
काली मुट्ठी के मारे वे, जिम को जावे।
नहीं नहीं भैया, अब मैंने छोड़ दिया. ಹೊಸ ವರ್ಷ ಸ್ಟಾರ್ಟ್ ಆಗೈತೆ. ಈ ವರ್ಷ ಮುಟ್ಟಕ್ ಮುಟ್ಟಕ್ ನಿನ್ನ ಕೈಯಾಗ ಬಡ್ಸ್ಕೊಳ್ದೈತಿ.
बॉडी बना
चल
करो, काली मुट्ठी मारे तो क्या आता? दो हज़ार चौबीस आ रहा है, क्या करे वे एक साल में?
ಬಸಡಿಕೆ, ನೀ ಏನ್ ಮಾಡಿದ್ ಹೇಳ ಮೊದ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ರೀಲ್ ಮಾಡಿ ಮಂದಿ ತಲಿ ಹಾಕ್ನೆ, ಇನ್ನು ಮುಂದು ಮಂದಿ ತಲಿ ತಿನ್ನಾವ.
दो हज़ार चौबीस आ रहा है, क्या करे?
ಹಾಗಾದ್ರೆ ನಮ್ದೆಂತ ಕೆಲ್ಸ? ನೀ ರೀಲ್ ಮಾಡು, ನಾವು ನಿನ್ನ ಮಾಡ್ತೇವ್ ಅಲ್ವಾ? ಬಸಡಿಕೆ.
Tata bye bye.
Saint Hari Saint.
In that case, Mister Raju Rastogi. Yes, sir. Can you tell us how an induction motor starts?
ಎಟ್ ಎಮೋಷನಲ್ ಸೀನ್ ಐತಲ್ರಿ. ನಿಮ್ಮಲ್ಲಿನ ಕೆಲವೊಬ್ರಿಗೆ ಅನ್ಸಿರ್ಬೋದು, ಮತ್ತಷ್ಟು ಮಂದಿಗೆ ಡೌಟ್ ಐತಿ, ಕರ್ನ ನಾಕು ಏನ್ ಆಕ್ಟಿಂಗ್ ಮಾಡತಾನ. ಇದೇ ರಿಯಾಕ್ಷನ್ ಬಿಗ್ ಬಾಸ್ ಹೊರಗಿದ್ದು ಬರ್ತಿತ್ತು, ಏನ್ ಹಾದ್ರಗಿತ್ತೈತೆ ಅದು. ಈಗೂ ಅದ ಐತಿ ಬಿಟ್ರಿ. ಆದ್ರ ನಂಗೆ ಪ್ರಶ್ನೆ ಕೇಳಕ್ ಹತ್ತತ್ತಿರ್ಕಿಲ್ಲ. ಅವ್ನು ಒಬ್ಬೊಬ್ರಿಗೆ ಚಲೋ ಅನ್ಸಿರ್ಬೋದು, ಒಬ್ಬೊಬ್ರಿಗೆ ಕೆಟ್ಟ ಅನ್ಸಿರ್ಬೋದು. ನೇವು ಟಿ ಆರ್ ಪಿ ಅನ್ನೋದು ದೊಡ್ಡ ಹಾದ್ರಗಿತ್ತೈತ್ರಿ. Here T R P played a major role to change the image of ಈ ಬೋಳಿ ಮಗ. ಕಮೆಂಟ್ದಾಗ ಬೋಳಿ ಮಗನ ಅಂತ ಅಟ್ಟ ಬಯಾಕ್ ಹೋಗ್ಬೇಡ್ರಿ. ನಾವು ಯಾರಿಗ್ ಭಯ ಆತಿರದು ಗೊತ್ತಾಗಂಗಿಲ್ಲ ಸಾವ್ಕಾರ. ನೀ ಬೋಳಿ ಮಗ ಅಂತ ಬೈ.
Happy New Year.
ದೊಡ್ಡ ಹಾದ್ರಗಿತ್ತೆಗ್ಯಾವಪ್ಪ ಈಗಿನ ಪೋರಿಗಳ. ಎಲ್ಲಾರು ಅಲ್ರಿ, ಅವ್ನವ್ನ ಹಾದ್ಯಾಗ ಪ್ಲಾಸ್ಟಿಕ್ ಬಿದ್ದಂಗ ಕುಡ್ದು ಬಿದ್ದಾವ. ಹುಡುಗರ್ಕಿನ್ನ ಹೆಚ್ಚ ತಿಂಡಿ ಅವ್ನವ್ನ ಈ ಪೋರಿಗಳ ಒಳಗ. ಅವ್ನವ್ನ ಹಾದ್ರಗಿತ್ತರಿಗೆ ಚಿಂತೆ ಇಲ್ಲೋ, ಏನ್ ಬೇಕಾದಾಗ್ಬೋದು. ಹರ್ಯಾಗ ತಂದ್ ಹೊಳ್ಳಿ ಅದ ಜಾಗಕ್ ಬಿಟ್ರಂದ್ರ ಈಕಿಗೆ ಏನ್ ಗೊತ್ತಾಗೋದೈತಿ? ಮುಂದೆ ನಾವು ನಿನಗೆ ಏನ್ ಮಾಡತ್ತ, ಎಲ್ಲಿ ಮುಟ್ಟಾತ, ಕಾಕು ಕುಡ್ದಿರ್ತಿ, ನಿನಗೆ ಏನ್ ಶಂಟ ಗೊತ್ತಾಗೋದೈತಿ? ಹೋಗ್ಲಿ ಬಿಡಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳೊಂದಿಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎನ್ನುತ್ತಾ.
ಅವನವ್ನು ಕಾವೇರಿ ನೀರ್ ಬಗ್ಗೆ ತಮಿಳ್ನಾಡು ಎಷ್ಟು ಮಾತಾಡಿದ್ರು. ಅವನವ್ನು ನಾನು ತಮಿಳ್ನಾಡಿಗೆ ಬಂದು ಕಾವೇರಿ ನೀರ್ ಕೆರೆಯಲ್ಲೇ ನಿಂತ್ಕೊಂಡು ತಲೆ ಮಾತಾಡ್ತಾ ಇದ್ದೀನಿ ಅಂದ್ರೆ ತೆ- ತಿಳ್ಕೊಂಬಿಡ್ರಿ.
ನೀ ಚೂತಿ ಅದಿ ಅಂತ ಕಾವೇರಿ ನೀರನ್ನ ಹೋಗಂಗಿಲ್ಲ, ನಾ ಬರಂಗಿಲ್ಲ ಅನ್ನತತಿ ಮುಟ್ಟಿ ಏನ್ ಕಿಸದೆ. ಹಂಗಲ್ ದೋಸ್ತು, ಒಂದ್ ಚಂಬ ತಗೋ ಹೇಳ್ತನ, ತುಂಬಿಕೊಂಡು ಕರ್ನಾಟಕಕ್ ಬಾ. ತಮಿಳ್ನಾಡದ ಕಾವೇರಿ ನೀರ್ನಾಗಿಂದ ಒಂದ್ ಚಂಬ ತುಂಬ್ಕೊಂಡ್ ಬನ್ನಿ ಅಂತ ಹೇಳ್ಕೊತ ತಿರ್ಗಾಡ್ ಬೋಸಡಿಕೆ.
ಎಷ್ಟು ಧೈರ್ಯ ಐತಿ ಕಿಚ್ಚ ಫ್ಯಾನ್ಸ್ ಅಂತ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಇದೀಗ ಬಂದ ಸುದ್ದಿ, ಆತ್ಮಹತ್ಯೆ ಮಾಡಲು ಯತ್ನಿಸಿದ ಪ್ರತಾಪ್. ಲಾಜಿಕ್ ಇಲ್ಲ. ಮಂದಿ ಟ್ರೋಲ್ ಮಾಡುವಾಗ ಬಗ್ಲಿಲ್ಲ ಅವನು, ಈಗರೆ ಹವಾ ಆಗತತಿ. ಇದೆಲ್ಲ ಅವ್ನ್ ಗೊತ್ತಿದ್ದು ಸೂಸೈಡಾ? ಇಲ್ಲ ಬ್ರೋ. ಸೊ ಅವಂಗ ಫುಡ್ ಪಾಯ್ಸನ್ ಆಗಿತ್ತ, ಡಾಕ್ಟರ್ಗಳು ಕನ್ಫರ್ಮ್ ಮಾಡ್ಯಾರ. Shampoo ಗಿಂಪು ಏನ್ ಕುಡ್ದಿಲ್ರಿ. ಮಾತು ಕೇಳಿ ದಾರೆ ವರ್ಧನ್ ಗುರುಜಿ ವಾಟ ಪೂಲು ಜೋಶದಾಗ.
ಐದು ಕೆಜಿ ಮೀನ್ ಕೊಡಲ್ಲ ರೀ. ಐದು ಕೆಜಿ ಮೀನ್ ಒಂದ್ ಸಾವಿರ ರೂಪಾಯಿ ಕೆಜಿ, ಐದು ಸಾವಿರ ರೂಪಾಯಿ ಖರ್ಚು ಮಾಡಲ್ಲ ಒಳಗಡೆ. ಒಂದ್ ಐದು ಕೆಜಿ ಮಟನ್ ಕೊಡಲ್ಲ, ಒಂದ್ ಐದು ಕೆಜಿ ಆಪಲ್ ಕೊಡಲ್ಲ.
ಎಲ್ಲಿಯೋ ಇವಂಗ ಗುರುಜಿ ಯಾರಂತಾರಪ್ಪ, ಬರೀ ತಿನಸದ ಮಾತಾಡ್ತಾನಲ್ಲೋ ಮಾರಾಯ. ತಿನಸಾರ್ ರೊಕ್ಕ ಅವ್ನ ಜಗ್ಗಿ ಕಂಟೆಸ್ಟೆಂಟ್ಗಳಿಗೆ ಏನೇನ್ ಬೇಕಾಗೈತೆ ಅಂತ ಕೊಟ್ಟ ಅವ್ನು ಅವ್ರು ಮಲ್ಕೊಂಡಿದ್ ನೋಡೋದೈತಿ ಬಿಗ್ ಬಾಸ್ ಒಳಗ.
ಆ ಒಳ್ಳೆ ಒಳ್ಳೆ ಡೈಲಿ ಒಂದ್ ಮೂರ್.
ಇಲ್ಲಿ ಮಟ ಬಂದು ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ಲಿಲ್ಲ, ಹೋಗ್ರು. ವಿಡಿಯೋ ಹೆಂಗ್ ಅನ್ಸಿತ್ ಅಟ್ ಕಮೆಂಟ್ ಅಟ್ ಹಾಕ್ರಿ ಬೈ.